ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗೌರವೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋऽಸೌ ಶ್ರೀಪತಿರ್ಮಾನದೋ ನಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇನ ಮೂಕೋऽಪಿ ವಾಗ್ಮಿಃ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋऽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯन्तु ಭವಂತು ಸರ್ವ ಏವ ಹಿ. ಪೂರ್ಣಪ್ರತ್ಯಗೃतं ಭಾಷ್ಯम् ಆದೌ ತದ್ಭಾವಪೂರ್ವಕಂ ಯೋ ವ್ಯಾಕರೋನ್ನಮಸ್ತಸ್ಮೈ ಪದ್ಮನಾಭಾಖ್ಯಯೋಗಿನೆ. ನೌಮಿನ್ಯಾಯ ಸುಧಾದಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮತ್ರಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ಪ್ರಭೂತ್ತಮಗುರೂನ್ ವೈದಗ್ಧ್ಯಪಾರಾನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶಾಸ್ತ್ರೇಷು ಪಾರದಶ್ಪಾರಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿದಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪದ್ಮನಾಭ ತೀರ್ಥರ ಆರಾಧನೆ, ಆ ಮಹಾಗುರುಗಳನ್ನ ನಿತ್ಯದಲ್ಲಿ ಸ್ಮರಣೆಯನ್ನ ಮಾಡುವುದು ಅತ್ಯಂತ ಅವಶ್ಯಕ. ಜೊತೆಗೆ ವಿಶೇಷವಾಗಿ ಆರಾಧನೆ ನಿಮಿತ್ತಕವಾಗಿ ಅವರನ್ನ ಯಥೋಚಿತವಾಗಿ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಾವು ಸ್ಮರಣೆ ಮಾಡಬೇಕು. ಯಾಕಂದ್ರೆ ಆ ಗುರುಗಳ ಚರಿತ್ರೆ ಹೆಚ್ಚು ಸಿಗೋದಿಲ್ಲ. ಎರಡು ಕಾರಣ. ಒಂದು, ಹೆಚ್ಚು ಕಾಲ ಗತಿಸಿದ್ದಕ್ಕಾಗಿ. ಆ ಕಾಲ ಗತಿಸಿದ್ದಕ್ಕಾಗಿ ಪ್ರಹ್ಲಾದರಾಜರು ಅದೇ ಕಾರಣವನ್ನು ಕೊಡ್ತಾರೆ. ತಾಯಿ ನಾರದರಿಂದ ಎಲ್ಲ ತತ್ವಗಳ ಉಪದೇಶವನ್ನು ಕೇಳಿದ್ರೂ ಕೂಡ ಕಾಲ ಗತಿಸಿದ್ದಕ್ಕಾಗಿ ಅವಳು ಮರೆತು ಹೋಗಿದ್ದಾಳೆ ಅಂತ ಹೇಳಿ. ಎರಡನೆಯದ್ದು, ನಮ್ಮಂತಹ ಪಾಪಿಷ್ಠರು ಇದ್ದದ್ದಕ್ಕಾಗಿ ಅವರ ಚರಿತ್ರೆ ಉಪಲಬ್ಧಿ ಅದೂ ಇಲ್ಲೋ ಅಂತನ್ನೋದನ್ನ ನಾವು ಭಾವಿಸಬೇಕಾಗಿರುವಂತಹದ್ದು. ಅಷ್ಟೇ ಅಲ್ಲದೇನೆ ಪದ್ಮನಾಭ ತೀರ್ಥರ ಅವರ ಇತಿಹಾಸ ಬಹಳ ಸುಂದರವಾಗಿರುವಂತಹದ್ದು. ಆಚಾರ್ಯರ ಪ್ರವಚನಕ್ಕೆ ಮಾರು ಹೋಗಿ, ಮಾರು ಹೋಗುವುದಷ್ಟೇ ಅಲ್ಲ, ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ತಾರೆ. ತಮ್ಮನ್ನು ತಾವು ವೈಷ್ಣವ ದೀಕ್ಷೆಯನ್ನ ತೆಗೆದುಕೊಂಡು ಆಚಾರ್ಯರಿಗೆ ಪಾದಾಕ್ರಾಂತರಾಗಿ ಅವರನ್ನ ಗುರುವನ್ನಾಗಿ ಸ್ವೀಕಾರ ಮಾಡ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಅವರಿಗೆ ಆಚಾರ್ಯರ ಪ್ರವಚನದ ಬಗ್ಗೆ ಅಥವಾ ಅವರ ಪಾಠವನ್ನು ಕೇಳಿ ವೈಷ್ಣವ ಸಿದ್ಧಾಂತದಲ್ಲಿ ದೀಕ್ಷೆ ಎಷ್ಟರ ಮಟ್ಟಿಗೆ ಇತ್ತು ಅಂತಂದ್ರೆ ಅವರ ವ್ಯಾಖ್ಯಾನಗಳನ್ನು ಅವಲೋಕನ ಮಾಡಬೇಕು. ವ್ಯಾಖ್ಯಾನವನ್ನು ಅವಲೋಕನವನ್ನು ಮಾಡಿದಾಗ ಗೊತ್ತಾಗುತ್ತೆ. ಸೂತ್ರ ಭಾಷ್ಯದಲ್ಲಿ ವ್ಯಾಖ್ಯಾನವನ್ನು ಮಾಡುವಾಗ, ಸೂತ್ರ ಭಾಷ್ಯಕ್ಕೆ ವ್ಯಾಖ್ಯಾನವನ್ನು ಮಾಡುವಾಗ ಅಸತ್ಯಚೇತ ಪ್ರತಿಷೇಧ ಮಾತ್ರತ್ವ ಅಂತನ್ನುವಂತಹ ಸೂತ್ರಕ್ಕೆ ವ್ಯಾಖ್ಯಾನವನ್ನು ಮಾಡುವಾಗ ಅನೇಕ ವಿಧವಾಗಿರತಕ್ಕಂತಹ ಶ್ರುತಿ ವಾಕ್ಯಗಳನ್ನೆಲ್ಲ ಅಲ್ಲಿ ಆಚಾರ್ಯರು ಉದಾಹರಣೆ ಮಾಡ್ತಾರೆ. ಉದಾಹರಣೆ ಮಾಡುವಾಗ ಅಲ್ಲಿ ಪದ್ಮನಾಭ ತೀರ್ಥರು ತಾವು ಸ್ಪಷ್ಟವಾಗಿ ಬರೀತಾರೆ, ಯಾವ ವೇದ ವಾಕ್ಯಗಳೇ ಆಗಲಿ, ಯಾವ ಪುರಾಣ ವಾಕ್ಯಗಳೇ ಆಗಲಿ, ಎಲ್ಲೆಲ್ಲೆಲ್ಲೆಲ್ಲಿಯೂ ಕೂಡ ಅನ್ಯಥಾ ಪ್ರತಿಪಾದನೆ ಇಲ್ಲವೇ ಇಲ್ಲ, ಅದು ಭ್ರಾಂತಿ ಮೂಲಕವಾಗಿ ಬಂದದ್ದು ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಲೈವ್ ಇರೋದಕ್ಕಾಗಿ ನಾನು ಸಂಕೋಚ ಮಾಡಿ ಹೇಳ್ತಾ ಇದ್ದೇನೆ ಅಷ್ಟೇ. ಅಂದ್ರೆ ಅತ್ಯಂತ ನಿಷ್ಠುರವಾಗಿ ಬರೀತಾರೆ ಆ ಪದ್ಮನಾಭ ತೀರ್ಥರು. ಅಂದ್ರೆ ಸಾಮಾನ್ಯವಾಗಿ ಎಲ್ಲಿಯೂ ಯಾವ ವಾಕ್ಯದಲ್ಲಿಯೂ ಕೂಡ ನಮಗೆ ಅನ್ಯಥಾ ಪ್ರತಿಪಾದನೆ ಇಲ್ಲ, ಜೀವನಿಗೆ ಪರಮಾತ್ಮನಿಗೆ ಭೇದ ಪ್ರತಿಪಾದನೆಯೇ ಪ್ರಧಾನವಾಗಿರುವಂತಹ ತತ್ವ. ಇದರಲ್ಲಿ ಯಾರಾದರೂ ಪುರಾಣ ವಾಕ್ಯಗಳಿಗೆ ಅಥವಾ ವೇದ ವಾಕ್ಯಗಳಿಗೆ ಅರ್ಥವನ್ನು ಮಾಡ್ತಾ ಇದ್ರೆ ಅದು ವೇದದಲ್ಲಿ ಸೂಚನೆ ಅಲ್ಲ ಅಂತ ಸ್ಪಷ್ಟವಾಗಿ ತಿಳಿದುಕೊಳ್ಳಿ ಅಂತ ನಿಷ್ಠುರವಾಗಿ ಪದ್ಮನಾಭ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಬರೆದು ಕೊಡ್ತಾರೆ. ಇದರ ಉದ್ದೇಶ, ಹೇಳುವ ಉದ್ದೇಶ ಅಂದ್ರೆ ಶ್ರೀಮದಾಚಾರ್ಯರ ವೈಷ್ಣವ ಸಿದ್ಧಾಂತ ಎಷ್ಟರ ಮಟ್ಟಿಗೆ ಅವರಿಗೆ ಮನಸ್ಸಿಗೆ ಅವರು ಹಿಡಿಸಿದ್ದಲ್ಲ, ಅದನ್ನ ಅಂತರಾಳದಲ್ಲಿ ಅದನ್ನು ಇಟ್ಟುಕೊಂಡಿದ್ದಾರೆ ಅಂತ ನಮಗೆ ಗೊತ್ತಾಗುತ್ತೆ. ಯಾವ ವ್ಯಕ್ತಿ ಅದನ್ನು ಎಷ್ಟು ಒತ್ತಿ ಹೇಳ್ತಾನೆ ಅದರ ಅದರ ಆ ವಿಷಯದ ಬಗ್ಗೆ ಅಷ್ಟು ಒಲಿವಿದೆ, ಅದನ್ನು ಅಷ್ಟು ಅಂತರಂಗದಲ್ಲಿ ಅದನ್ನು ಚಿಂತನೆ ಮಾಡೋದನ್ನೇ ಮನುಷ್ಯ ಅದನ್ನು ಹೊರ ಹೊರಗೆ ಬಾಯಿ ಮುಚ್ಚಿ ಹೇಳೋದು ಸಾಧ್ಯ. ಹೀಗಾಗಿ ವೈಷ್ಣವ ಸಿದ್ಧಾಂತ ಏನೋ ಅಂತನ್ನೋದಲ್ಲ, ಅದನ್ನ ರಕ್ತಗತವಾಗಿ ಮಾಡಿಕೊಂಡಿದ್ರು, ಜೀವಸಾತ್ ಮಾಡಿಕೊಂಡಿದ್ರು. ಅಷ್ಟರ ಮಟ್ಟಿಗೆ ಶ್ರೀಮದಾಚಾರ್ಯರ ಅವರ ಮೇಲೆ ಪ್ರಭಾವ ಬೀರಿತ್ತು, ಶ್ರೀಮದಾಚಾರ್ಯರ ಪ್ರಭಾವ ಬೀರಿತ್ತು ಅಂತ ಅನ್ನೋದನ್ನ ನಾವು ತಿಳಿದುಕೊಳ್ಳಬೇಕಾಗಿರುವಂತಹದ್ದು. ಆಚಾರ್ಯರ ಅವರ ಪರಿಪೂರ್ಣವಾಗಿರತಕ್ಕಂತಹ ಕೃಪೆಗೆ ಪಾತ್ರರು ಅಂತ ಹೇಳಲಿಕ್ಕೆ ಮತ್ತೊಂದು ಸೂಚನೆ ಏನು ಅಂತಂದ್ರೆ, ಪದ್ಮನಾಭ ತೀರ್ಥರು ಅಂತ ಹೆಸರೇ ಕಾರಣ. ಪದ್ಮನಾಭ ತೀರ್ಥರು ಅಂತ ಪದ್ಮನಾಭ ಅಂತನ್ನುವಂತಹದ್ದು ಈ ಒಂದು ಲಕ್ಷಣ ಏನಿದೆ ನೋಡಿ, ದೇವರನ್ನ ನಾವು ತಿಳಿಸಿಕೊಡುವಂತಹದ್ದು. ಈ ದೇವರ ಹೆಸರನ್ನ ನಾವೆಲ್ಲಾದರೂ ಹೇಳಿಕೊರಟಾಗ ಇದು ಅತ್ಯಂತ ಭಗವಂತನಿಗೆ ಪ್ರಿಯವಾಗಿರತಕ್ಕಂತಹ ನಾಮ ಅಂತನ್ನುವುದನ್ನು, ಆ ಪ್ರಿಯವಾಗಿರತಕ್ಕಂತಹ ಲಕ್ಷಣ ಇತ್ಯಾದಿಯಾಗಿ ಹೇಳುತ್ತೇವೆ. ಉಪನಿಷತ್ತಿನಲ್ಲಿ ಇದರ ಬಗ್ಗೆ ಕೊಂಡಾಡ್ತಾರೆ. ಅಲ್ಲಿ ಹೇಳುವ ಆ ಪದ್ಮನಾಭದ ಹೆಸರನ್ನ ಆ ತಮ್ಮ ಶಿಷ್ಯರಿಗೆ, ಶೋಭನ ಭಟ್ಟರಿಗೆ ಇಟ್ಟು ಸೂಚನೆ ಮಾಡೋದು ಏನಂದ್ರೆ, ದೇವರಿಗೂ ಈ ವ್ಯಕ್ತಿ ಅತ್ಯಂತ ಪ್ರಿಯರಾದವರು, ದೇವರಿಗೆ ಪ್ರಿಯರಾಗಿದ್ದವರದಷ್ಟೇ ಅಲ್ಲ, ನನಗೂ ಅತ್ಯಂತ ಪ್ರೀತಿ ಪಾತ್ರರಾದವರು ಅಂತನ್ನುವುದನ್ನ ಪದ್ಮನಾಭ ತೀರ್ಥರ ಹೆಸರನ್ನಿಟ್ಟೆ ಅವರನ್ನ ಶಿಷ್ಯರಲ್ಲಿ ಅದನ್ನ ಮುಖ್ಯ ಅಗ್ರಗಣ್ಯರಾಗಿ ಇಟ್ಟುಕೊಂಡವರು ಒಂದು. ಎರಡನೇದಾಗಿ ಪದ್ಮನಾಭ ತೀರ್ಥರು ಹಾಗೂ ಮಾಧವ ತೀರ್ಥರು ಅಕ್ಷೋಭ್ಯ ತೀರ್ಥರಿಗೆ ಮೂರು ಜನ ಮಹಾನ್ ನರಹರಿ ತೀರ್ಥರು, ನಾಲ್ಕು ಜನ ಮಹಾಯತಿಗಳಿಗೆ ಶ್ರೀಮದಾಚಾರ್ಯರು ಒಂದೊಂದು ಕೆಲಸವನ್ನು ಒಪ್ಪಿಸಿದರು. ನರಹರಿ ತೀರ್ಥರಿಗೆ ನೀವು ಹೋಗಿ ಮೂಲರಾಮ ದೇವರನ್ನ ಮತ್ತೆ ಮತ್ತೆ ತಿರುಗಿ ತಂದು ಕೊಡಬೇಕಾಗಿರುವಂತಹದ್ದು ನಿಮ್ಮ ಕೆಲಸ, ಅದರ ವ್ಯವಸ್ಥೆ ನೀವು ಮಾಡಿ ಮತ್ತು ಆ ಪ್ರಾಂತಕ್ಕೆ ವೈಷ್ಣವ ದೀಕ್ಷೆಯನ್ನು ಕೊಡಬೇಕಾಗಿರುವಂತಹದ್ದು ನೀವು ಕರ್ತವ್ಯವನ್ನ ನಿರ್ವಹಣೆ ಮಾಡಬೇಕು ಅಂತ ಆಚಾರ್ಯರು ಆದೇಶವನ್ನು ಮಾಡಿದರೆ, ಜೊತೆಗೆ ವಿಶೇಷವಾಗಿ ಮಾಧವ ತೀರ್ಥರಿಗೆ ದೇಶದುದ್ದಕ್ಕೂ ಹೋಗಿ ವೈಷ್ಣವ ಸಿದ್ಧಾಂತವನ್ನು ಪ್ರತಿಷ್ಠಾಪನೆ ಮಾಡಬೇಕು, ನೀವೆಲ್ಲ ಕಡೆಗೆ ಹೋಗಬೇಕು ಅಂತ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪನೆ ಕಾರ್ಯವನ್ನು ಮಾಧವ ತೀರ್ಥರಿಗೆ ವಹಿಸಿದರೆ, ಕೊನೆಗೆ ಅಕ್ಷೋಭ್ಯ ತೀರ್ಥರಿಗೆ ಹೇಳ್ತಾರೆ, ಈ ನಾವು ಬೆಳೆಸಿಕೊಂಡು ಬಂದಿರುವಂತಹ ಸಿದ್ಧಾಂತಕ್ಕೆ ಒಂದು ಕಲಂಕವನ್ನು ಬರದೇ ಇದ್ದಂತೆ ಯಶಸ್ವಿಯಾಗಿ ಅದನ್ನ ಪತಾಕಿಯನ್ನ ಎಲ್ಲ ವೈಭವ ಕಡೆಗೆ ಹಾರಿಸುವಂತಹ ಉತ್ತರಾಧಿಕಾರಿಯನ್ನು ತರುವಂತಹ ಕೆಲಸವನ್ನ ಅಕ್ಷೋಭ್ಯ ತೀರ್ಥರಿಗೆ ನಿರ್ವಹಿಸಬೇಕು ಅಂತ ಆಚಾರ್ಯರು ಆದೇಶವನ್ನು ಮಾಡಿದರೆ, ಇದೆಲ್ಲದರ ಮೇಲೆ ಉತ್ಸುವಾರಿಯಾಗಿ ಎಲ್ಲರನ್ನೂ ನೋಡಿಕೊಳ್ಳಬೇಕು. ಜೊತೆಗೆ ಇಷ್ಟೇ ಅಲ್ಲ, ಅಷ್ಟಮಠದ ಪೀಠಾಧಿಪತಿಗಳನ್ನೂ ಕೂಡ ಅವರ ಯೋಗಕ್ಷೇಮವನ್ನು ವಿಚಾರವನ್ನು ಮಾಡಿ ಅವರಿಗೆ ಮೂಲ ಗುರುಗಳಾಗಿ ಎಲ್ಲದಕ್ಕೂ ಮಾರ್ಗದರ್ಶಕರಾಗಿ ನೀವು ಸಜ್ಜನರಿಗೆ ಗುರುಗಳಾಗಿ ನಿಲ್ಲಬೇಕಾಗಿರುವಂತಹದ್ದು ಪದ್ಮನಾಭ ತೀರ್ಥರಿಗೆ ವಹಿಸಬೇಕು. ಇವತ್ತಿನ ದಿವಸ ನೋಡಬೇಕು, ಮಧ್ವ ಪೀಠಾಧಿಪತಿಗಳು ಇಪ್ಪತ್ತೈದಕ್ಕೂ ಹೆಚ್ಚಿದೆ, ಇಪ್ಪತ್ತೈದು ಇಪ್ಪತ್ತೇಳು ಪೀಠ ಪೀಠಗಳೆಲ್ಲ ಇದೆ. ಇಷ್ಟಿದ್ದಾಗ ಒಬ್ಬೊಬ್ಬ ಸ್ವಾಮಿಗಳು ಅಲ್ಲಲ್ಲಿ ಹೋದಾಗಲೂ ಕೂಡ ಜನ ಸಾಗರ ಸಾಗರ ಆಗಿ ಬಂದು ಗುರುಗಳಿಗೆ ಪಾದಾಕ್ರಾಂತರಾಗ್ತಾರೆ, ತಮ್ಮ ಕಷ್ಟಗಳನ್ನ ಬೇಡಿಕೊಳ್ತಾರೆ, ಅದನ್ನು ಹೇಳಿಕೊಡ್ತಾರೆ, ತಮ್ಮ ಪರಿಹಾರವನ್ನು ಮಾಡಿಕೊಡ್ತಾರೆ. ಆದರೆ ಆಗಿನ ಕಾಲದಲ್ಲಿ ಎಲ್ಲ ಕಡೆಗೂ ಏಕೈಕ ಗುರುಗಳು, ಮೂಲ ಗುರುಗಳು ಅಂತ ಕರೆಸಿಕೊಂಡಂದ್ರೆ ಪದ್ಮನಾಭ ತೀರ್ಥರೊಬ್ಬರೇ. ಹೀಗಾಗಿ ಎಲ್ ಆಗಿನ ಕಾಲ ವೈಭವ ಹೇಗಿರಬೇಕು ಅಂತ ಅನ್ನೋದನ್ನು ಸ್ವಲ್ಪ ಕಲ್ ಕಲ್ಪನೆ ಮಾಡ್ಬೇಕು ನಾವು. ಅದು ಊಹಿಗೆ ನಿಲುಕಲಿಕ್ಕೂ ಸಾಧ್ಯವಿಲ್ಲ. ಯಾಕಂದ್ರೆ ಇವತ್ತು ಹರಿದು ಹಂಚಿ ಹೋಗಿದೆ ಅಲ್ಲಿ ಇಲ್ಲಿ ಅಂತಂತ ಹೇಳಿ ನಮ್ಮ ನಮ್ಮ ಗುರುಗಳನ್ನ ನಾವು ಆರಿಸಿಕೊಂಡು ಅವರನ್ನ ಇಷ್ಟವನ್ನ ಬೇಡುತ್ತೇವೆ, ಕಷ್ಟವನ್ನ ಪರಿಹಾರಕ್ಕೆ ಅವರ ಪಾದ ಪಾದಕ್ಕೆ ಓಡಿ ಹೋಗ್ತೇವೆ ನಾವೆಲ್ಲ. ಆದರೆ ಯಾರೇ ಇರಲಿ ಅವರೆಲ್ಲರೂ ಕೂಡ ಆಗ ಬರಬೇಕು ಅಂದ್ರೆ ಪದ್ಮನಾಭ ತೀರ್ಥರ ಹತ್ರ ಬರಬೇಕು. ಏಳು ವರ್ಷದ ಪೀಠವನ್ನು ಮಾಡಿರುವಂತಹ ಮಹಾನುಭಾವರು ಅಂತಹ, ಅಂದ್ರೆ ಅಷ್ಟೇ ಅಲ್ಲದೇನೆ ಇಷ್ಟು ತಮ್ಮಲ್ಲಿ ಸಂಪೂರ್ಣವಾಗಿರತಕ್ಕಂತಹ ಅಧಿಕಾರ ಇದ್ದರೂ ಕೂಡ ಅವರಲ್ಲಿ ಒಂದು ದೊಡ್ಡದಾದ ಗುಣವನ್ನು ಜೀವನದಲ್ಲಿ ಅಳವಡಿಸಿಕೊಂಡದ್ದನ್ನೇ ಹೇಳ್ತಾರೆ. ಬೇರೆ ಏನೂ ಅಲ್ಲ, ವೈರಾಗ್ಯವೇ ನನಗೆ ದೊಡ್ಡ ಭಾಗ್ಯ ಅಂತ ಭಾವಿಸೋರು. ವೈರಾಗ್ಯವೇ ನನಗೆ ಭಾಗ್ಯ, ಬೇರೆ ನನಗೇನು ಬೇಡ ಅಂತನ್ನುವುದನ್ನ ಜೀವನದಲ್ಲಿ ಸಂಪೂರ್ಣವಾಗಿ, ಅರ್ಥಾತ್ ಸನ್ಯಾಸ ಜೀವನದಲ್ಲಿ ಆ ಏಳೆಂಟು ವರ್ಷದ ಜೀವನದಲ್ಲಿ ಸಂಪೂರ್ಣವಾಗಿರತಕ್ಕಂತಹ ವೈರಾಗ್ಯ ಇದು ನನ್ನ ಭಾಗ್ಯವಾಗಲಿ ಅಂತನ್ನೋದನ್ನು. ಅಂದ್ರೆ ಭಾಗ್ಯ ಅಂತನ್ನೋ ಮಟ್ಟಿಗೆ ಮನುಷ್ಯ ತಿಳಿದುಕೊಳ್ಬೇಕಾದ್ರೆ ಆ ವೈರಾಗ್ಯ ಎನ್ನುವ ಗುಣದ ಮಹತ್ವವನ್ನು ತಿಳಿದುಕೊಂಡಿರ್ಬೇಕು. ಆ ಶ್ರೀಮದಾಚಾರ್ಯರಲ್ಲಿ ಅನೇಕ ಗುಣಗಳನ್ನು ಕಂಡಿದ್ದಾರೆ. ಅನೇಕ ಗುಣಗಳನ್ನೆಲ್ಲವನ್ನೂ ಕೂಡ ಕಂಡರೆ ಅವರಿಗೆ ಅತ್ಯಂತ ಯಶಸ್ವಿಯಾಗಿ ಈ ಸಂಸಾರವನ್ನ ನಾನು ದಾಟಬೇಕಾದರೆ, ಈ ಸಂಸಾರವನ್ನು ದಾಟಬೇಕಾದರೆ ಭಕ್ತಿ ಅದು ನಿಶ್ಚಿತ, ಅದು ಹೇಳಬೇಕಾದದ್ದೇನಿಲ್ಲ. ಪಾಯಸಕ್ಕೆ ಸಕ್ಕರೆ ಹಾಕ್ರಿ ಅಂತ ಹೇಳಬೇಕಾದದ್ದಿಲ್ಲ. ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಅಂತ ಹೇಳಿದ್ರೆ ಒಂದು ಸ್ವಾರಸ್ಯ ಇದೆ, ಸಕ್ಕರೆ ಅನಿವಾರ್ಯ. ಹಾಗೆ ಮೋಕ್ಷಕ್ಕೆ ಭಕ್ತಿ ಇದು ಅನಿವಾರ್ಯ. ಅದನ್ನು ಭಕ್ತಿ ಇಲ್ಲದೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಅದು ಹೇಳೋ ಅವಶ್ಯಕತೆ ಇಲ್ಲ. ಆ ಭಕ್ತಿ ಪರಿಪೂರ್ಣ ಮಟ್ಟದಲ್ಲಿ ಬರಬೇಕಾದರೆ ಅದಕ್ಕೆ ಬೆನ್ನೆಲುಬಾಗಿ ನಿಲ್ಲುವಂತಹದ್ದು ಮೊಟ್ಟ ಮೊದಲದು ವೈರಾಗ್ಯ. ಆ ವೈರಾಗ್ಯ ಇದ್ದರೆ ಮಾತ್ರ ಭಕ್ತಿ ಪರಿಪೂರ್ಣ ಮಟ್ಟ ಮಟ್ಟದಲ್ಲಿ ಬರಲು ಸಾಧ್ಯ. ಅದಕ್ಕಾಗಿ ಪದ್ಮನಾಭ ತೀರ್ಥರು ತಮ್ಮ ಜೀವನದಲ್ಲಿ ವೈರಾಗ್ಯವನ್ನ ಭಾಗ್ಯವನ್ನಾಗಿ ತಿಳಿದುಕೊಂಡರು. ಯಾಕೆ ಅಂದ್ರೆ ನನಗೆ ಪರಿಪೂರ್ಣ ಮಟ್ಟದಲ್ಲಿ ಭಕ್ತಿಯಾಗಲಿ, ಪರಿಪೂರ್ಣ ಮಟ್ಟದಲ್ಲಿ ಜ್ಞಾನವಾಗಲಿ. ಏಕಾದಶ ಸ್ಕಂದ ಭಾಗವತದಲ್ಲಿ ಆಚಾರ್ಯರು ಸೂಚನೆ ಕೊಡ್ತಾರೆ, ಮಿಲಿತೌ ಜ್ಞಾನ ಭಕ್ತವು. ಶ್ರೀಮದ್ ವಾಯುದೇವರ ವಿಷಯದಲ್ಲಿ ತಿಳಿಸಿಕೊಡ್ತಾ ಇರಬೇಕಾದಾಗ ಜ್ಞಾನ ಮತ್ತು ಭಕ್ತಿಗಳೆಲ್ಲವೂ ಕೂಡ ಕೂಡಿಕೊಂಡು ಬೆಳೀತಾ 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 ಹೋಗ್ತದಂತೆ. ಹೇಗೆ ಭಕ್ತಿ ಹೆಚ್ಚಾಗುತ್ತೋ ಹಾಗೆ ಜ್ಞಾನ, ಜ್ಞಾನ ಹೆಚ್ಚಾದಂತೆ ಭಕ್ತಿ ಹೆಚ್ಚಾಗುತ್ತೆ. ಹೀಗೆ ಪರಸ್ಪರವಾಗಿ ಕೂಡಿಕೊಂಡು ಬೆಳೆದುಕೊಂಡು ಬೆಳೆದುಕೊಂಡು ಹೋಗುತ್ತೆ. ಹಾಗೆ ಆ ಭಕ್ತಿ ಜ್ಞಾನಗಳು ಕೂಡಿಕೊಂಡು ಬೆಲೆ ಬೆಳೆಯುವಾಗ ಮೂಲ ಬೇರಾಗಿ ಅದರ ಹಿಂದೆ ಎಲುಬಾಗಿ ನಿಂತಿರುವಂತಹದ್ದು ಮೊಟ್ಟ ಮೊದಲು ವೈರಾಗ್ಯ.
ಆ ವೈರಾಗ್ಯ ಇಲ್ಲದೆ ಇದ್ದರೆ ಭಕ್ತಿನೇ ನಮಗೆ ಬರಲು ಸಾಧ್ಯವಿಲ್ಲ. ವೈರಾಗ್ಯ ಜ್ಞಾನದಲ್ಲಿ ಯಶಸ್ಸನ್ನು ಕಾಣಲು ನಾವು ಸಾಧ್ಯವಾಗುವುದಿಲ್ಲ. ಒಳ್ಳೆ ಚೆನ್ನಾಗಿ ಮಿರ್ಚಿ ಬಜ್ಜಿ ತಿನ್ನೋ ಆಸೆ ಬಂತು ಅಂತಂದ್ರೆ ಅದನ್ನು ತಿಂದದ್ದಾಯ್ತು, ತಿಂದ ಮೇಲೆ ಅದರ ವಿಕಾರ ಮನಸ್ಸಿನ ಮೇಲೆ ಪರಿಣಾಮ ಆಗತ್ತೆ. ಖಾರ ತಿಂದದ್ದಕ್ಕಾಗಿ ಋಷಿಗಳು ಮುನಿಗಳು ಋಷ್ಯಶೃಂಗನ ರಾಮಾಯಣದ ಕಥೆಯಲ್ಲಿ ನಾವು ಕೇಳ್ತೇವೆ. ಅಲ್ಲಿ ವಾಲ್ಮೀಕಿ ಋಷಿಗಳು ವರ್ಣನೆ ವರ್ಣನೆ ಮಾಡ್ತಾರೆ. ಆ ಒಬ್ಬ ಋಷ್ಯಶೃಂಗನಿಗೆ ಇಷ್ಟು ಶಕ್ತಿ ಎಲ್ಲಿಂದ ಬಂತು ಅಂತನ್ನುವುದಕ್ಕಾಗಿ ಅನೇಕ ಗುಣಗಳನ್ನ ಹೇಳ್ತಾ ಹೇಳ್ತಾ ಹೋಗ್ತಾ ಇರಬೇಕಾದಾಗ ಹೇಳ್ತಾರೆ, ಏನೊಂದು ಮಹತ್ವದ ಮಾತನ್ನು ಹೇಳ್ತಾರೆ. ಅವನಿಗೆ ಕರೆದ ಪದಾರ್ಥ ಹುರಿದ ಪದಾರ್ಥ ತಿಂದು ಗೊತ್ತಿಲ್ಲ, ಅವನಿಗೆ ಗೊತ್ತೇ ಇಲ್ಲ. ಯಾವುದೋ ಒಂದು ಜಾಂಗೀರ್ ತೆಗೆದುಕೊಂಡ್ರೆ ಇದೇನಿದು, ಇದ್ಯಾವುದು ಇದು, ನನಗೆ ನೋಡೇ ಇಲ್ಲ ಇದು ಅಂತ. ಹಾಗೆ ಅವನು ನೋಡೋದಾಗಿದ್ರು ಹಣ್ಣು ಹಂಪಲುಗಳು ಕಾಡಿನಲ್ಲಿ ಗಿಡದಲ್ಲಿ ಬಂದ ಕಂದ ಮೂಲ ಆ ಹಣ್ಣು ಪುಷ್ಪಗಳಷ್ಟೇ ಅವನಿಗೆ ಗೊತ್ತು, ಅದನ್ನೇ ತಿಂದ. ಹೀಗಾಗಿ ಆ ಆಹಾರದಲ್ಲಿ ಶುದ್ಧತೆ ಇದ್ದದ್ದಕ್ಕಾಗಿ ಅವನ ಮನಸ್ಸು ಶುದ್ಧವಾಯಿತು, ಅವನ ಮನಸ್ಸಿನಲ್ಲಿ ಯಾವ ವಿಧವಾದ ದೋಷವಿಲ್ಲ ಅಂತನ್ನೋದನ್ನ ಅವನ ವಿಷಯಕವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ನಾವು ಕೇಳುವಂತೆ ಅದನ್ನ ಇವತ್ತು ನಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕಾದರೆ ಮೂಲವಾಗಿರುವಂತಹದ್ದು ಆಹಾರದಲ್ಲಿ ವೈರಾಗ್ಯ ಮೊದಲನೇದು. ಎರಡನೇದ್ದು ಕಿವಿಗೆ ವೈರಾಗ್ಯ ಬೇಕು. ಎಲ್ಲಾನು ಕೇಳಬೇಕು. ಒಂದು ಸ್ವಲ್ಪ ತುಂಬಾ ಚೆನ್ನಾಗಿತ್ತು ಬಿಡ್ರಿ, ರಾತ್ರಿ ಹೊತ್ತು ಶನಿವಾರ ಏಳುವರೆಯಿಂದ ಒಂಬತ್ತು ಗಂಟೆ ತನಕ ಸರಿಗಪ್ಪ ನೋಡಿದ್ರೆ ಏನ್ ತಪ್ಪೋಯ್ತು. ಇದು ಅಲ್ಲ, ಏನೇ ಆಗಲಿ ಗುರುಗಳ ಮಹಿಮೆ, ಏನೇ ಆಗಲಿ ಶಾಸ್ತ್ರದ ಚರ್ಚೆಯನ್ನು ಕೇಳುವಂತಹದ್ದಾಗ್ಲಿ, ಹೀಗೆ ಬೇರೆ ವಿಷಯಗಳಲ್ಲಿ ಕಿವಿಗೆ ವೈರಾಗ್ಯ ಬರಬೇಕು, ಕಣ್ಣಿಗೆ ವೈರಾಗ್ಯ, ಚಂದ ಸುಂದರವಾದ ಅಂದವಾದ ದೃಷ್ಟಿಗಳನ್ನ ನೋಡೋದನ್ನು ಬಿಟ್ಟು ಏನೇ ಪುಸ್ತಕಗಳಾಗಲಿ, ತೀರ್ಥಕ್ಷೇತ್ರಗಳಾಗಲಿ ಅಥವಾ ಮಹಾತ್ಮರ ದರ್ಶನಗಳಾಗಲಿ ಇಲ್ಲಿ ಬೇಕು. ಇದು ಕಣ್ಣಿನ ವೈರಾಗ್ಯ. ಈ ತರಹದ ಎಲ್ಲ ಅಂಗಾಂಗಗಳಲ್ಲಿಯೂ ವೈರಾಗ್ಯವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡದ್ದಕ್ಕಾಗಿ ಟೀಕಾಕೃತ್ಪಾದರು ಸ್ತೋತ್ರ ಮಾಡ್ತಾರೆ, ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ. ನಾನು ವೈರಾಗ್ಯವನ್ನು ಯಾರನ್ನು ನೋಡಿ ಕಲಿತೆ ಅಂದ್ರೆ ಪದ್ಮನಾಭ ತೀರ್ಥರನ್ನು ನೋಡಿ ಕಲಿತೆ ಅಂತ ಹೇಳ್ತಾರೆ ಟೀಕಾರಾಯ. ಈ ರೀತಿಯಾಗಿ ಆ ಟೀಕಾರಾಯರ ವೈರಾಗ್ಯದ ಬಗ್ಗೆ ನಾವೇನ್ ಮಾತಾಡ್ತೇವ್ರಿ? ಪದ್ಮನಾಭ ತೀರ್ಥರು ಬೇಡ, ಟೀಕಾರಾಯರ ಬಗ್ಗೆ ಆದ್ರೂ ಮಾತಾಡ್ಲಿಕ್ಕೆ ನಮಗೆಲ್ಲಿಂದ ಯೋಗ್ಯತೆಯಲ್ಲಿದೆ? ಅವರ ವೈರಾಗ್ಯವನ್ನ ತಿಳುವಳಿಕೆ ಬೇಕಾದ್ರೆ ನಾವೆಲ್ಲ ವಿಜಯೇಂದ್ರರ ವರ್ಣನೆ ಮಾಡಬೇಕು. ವಿಜಯೇಂದ್ರರ ವರ್ಣನೆ ಮಾಡ್ತಾರೆ. ವಿಜಯೇಂದ್ರರಿಗೆ ಅವರಿಗೆ ಎಲ್ಲ ರೀತಿಯಿಂದ ಸತ್ವದ ಪರೀಕ್ಷೆ ನಡೀತಾ ಇರಬೇಕಾದಾಗ ಅವನಲ್ಲಿರುವಂತಹ ಕಾಮವನ್ನು ಕೆರಳಿಸಬೇಕು ಅಂತನ್ನುವಂತಹ ಒಂದು ಕುಚೋದ್ಯ ನಡೀತಾ ಇರಬೇಕಾದಾಗ, ಬಾಳೆ ಎಲೆ ಒಂದು ಲಂಗೋಟಿಯನ್ನು ಹಾಕಿಕೊಂಡು ಸತ್ವ ಪರೀಕ್ಷೆ ನಡೀತಾ ಇರಬೇಕಾದಾಗ ಅದರಲ್ಲಿ ಗೆದ್ದು ಬರ್ತಾರೆ ವಿಜಯೇಂದ್ರ ತೀರ್ಥರು.
ಆಗ ವಿಜೇಂದ್ರ ಕೇಳ್ತಾರೆ, ಏನ್ ಸ್ವಾಮಿ ಇಂತಹ ನಿಮಗೆ ಕಾಮ ಗೆಲ್ಲುವ ಒಂದು ವೈರಾಗ್ಯ ಎಲ್ಲಿಗೆ ಬಂತು ಅಂದ್ರೆ ಬಟ್ಟು ಮಾಡಿ ತೋರಿಸ್ತಾರೆ ಟೀಕಾಕೃತ್ಪಾದರ ಹತ್ತಿರ. ಏನು ಇಲ್ಲ, ಟೀಕಾಕೃತ್ಪಾದರ ಸೇವೆ ಮಾಡಿದ್ದಕ್ಕಾಗಿ ಈ ಕಾಮ ಗೆಲ್ಲುವ ಶಕ್ತಿ ನನಗೆ ಬಂತು ಅಂತ ಅನ್ನೋದನ್ನು ವಿಜೇಂದ್ರ ಹೇಳ್ತಾರೆ. ನಾವೆಲ್ಲಿಂದ ಆ ವೈರಾಗ್ಯದ ಬಗ್ಗೆ ಮಾತನಾಡೋದು? ಯಾವುದೂ ಇಲ್ಲ, ನಮಗೆ ಎಲ್ಲಿಂದ ವೈರಾಗ್ಯ ಇದೆ ಹೇಳಿ? ಊಟಕ್ಕೆ ಕೂತ್ಕೊಂಡಾಗ ಬಾ ಪಕ್ಕದಲ್ಲೇನೆ ಎರಡು ಹೋಳಿಗೆ ಒಬ್ಬನಿಗೆ ಹಾಕಿ ನನಗೆ ಒಂದು ಹೋಳಿಗೆ ಹಾಕಿದ್ರೆ ನೋಡಿ ಅಂತ ಆಸೆ ಇಟ್ಟು ಕರೆದುಕೊಂಡು ಹಾಕಿಸಿಕೊಳ್ಳುವಂತಹ ನಮ್ಮ ಆಶತನವನ್ನು ತುಂಬಿಕೊಂಡವರಿಗೆ ವೈರಾಗ್ಯದ ಮಾತು ಹೇಳುವ ಅಧಿಕಾರವೂ ನಮಗಿಲ್ಲ, ಯೋಗ್ಯತೆಯಂತೂ ದೂರ ತೋಪಾಸ್ತ. ಹೀಗಾಗಿ ಆ ವೈರಾಗ್ಯವನ್ನ ಪದ್ಮನಾಭ ತೀರ್ಥರನ್ನು ನೋಡಿ ಕಲತೆ ಅಂತ ಟೀಕಾಕೃತ್ಪಾದರು ಉದ್ಗಾರ ತೆಗಿಬೇಕಾದ್ರೆ ಅವರಲ್ಲಿ ಎಷ್ಟರ ಮಟ್ಟಿಗೆ ವೈರಾಗ್ಯ ಇರಬೇಕು. ಆ ವೈರಾಗ್ಯವೇ ಇವತ್ತು ಅವರ ಎತ್ತರದ ಸ್ಥಾನಕ್ಕೆ ಕರೆದುಕೊಂಡು ಹೋಗುವುದಕ್ಕೆ ಕಾರಣವಾಯಿತು. ಆ ವೈರಾಗ್ಯವೇ ಎಲ್ಲವನ್ನೂ ಕೂಡ ಸಿದ್ಧಿಯನ್ನು ಪಡೆಯುವುದಕ್ಕೆ ಕಾರಣವಾಯಿತು. ಆ ವೈರಾಗ್ಯವೇ ಎಲ್ಲಕ್ಕೂ ಮೇಲ ಮೂಲ ಬೇರು, ಮೂರು ಬೇರುಗಳಲ್ಲಿ ಇದು ಒಂದು ಕಾರಣ ಅಂತನ್ನೋದನ್ನ ತಿಳಿದುಕೊಳ್ಳಬೇಕು. ಅದನ್ನ ನಮ್ಮ ಟೀಕಾಕೃತ್ಪಾದರು ಅತ್ಯಂತ ಸುಂದರವಾಗಿ ತಿಳಿಸಿಕೊಡ್ತಾರೆ. ವೈರಾಗ್ಯ ಭಾಗ್ಯೋ ಮಮ ಪದ್ಮನಾಭ, ಪದ್ಮನಾಭ ತೀರ್ಥರನ್ನ ವೈರಾಗ್ಯ ಶಿಖಾಮಣಿಗಳು ಅಂತನ್ನೋದನ್ನ ವರ್ಣನೆಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ಪ್ರಸ್ತುತವಾಗಿ ಸುಮಧ್ವ ವಿಜಯ, ಇನ್ನು ಉಳಿದ ಪದ್ಮನಾಭ ತೀರ್ಥರು ಏನೆಲ್ಲ ಪದ್ಮನಾಭ ವರ್ಣನೆಯನ್ನು ಮಾಡಿದ್ದಾರೆ, ಆ ಆಚಾರ್ಯರು ಎಲ್ಲ ಶ್ಲೋಕಗಳ ವಿವರಣೆಯನ್ನು ಪ್ರಾಯ ಕೊಟ್ಟು ಮುಗಿಸಿದ್ದಾರೆ. ಹೇಗಿರುತ್ತೆ ಅಂತಂದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾದ್ಮೇಲೆ ಅಡ್ವರ್ಟೈಸ್ಮೆಂಟ್ ಮಾಡಿ ಮುಗಿಸ್ತಿರ್ತಾರೆ ಕಾರ್ಯಕ್ರಮ. ಹೀಗಾಗಿ ಉಪನ್ಯಾಸರು ಮೊದಲನೇದ ಆಚಾರ್ಯರು ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಆದ್ರೆ ಸುಮ್ಮನೆ ಸ್ವಲ್ಪ ಏನೋ ಕೊನೆಗೆ ಕಾರ್ಯಕ್ರಮದ ಒಂದು ಅಡ್ವರ್ಟೈಸ್ಮೆಂಟ್ ಆಗ್ಬೇಕಲ್ಲ, ಆ ಥರ ನನ್ನ ಏನೂ ಇಲ್ಲ. ಪದ್ಮನಾಭ ತೀರ್ಥರನ್ನ ಇವ ನಿತ್ಯದಲ್ಲಿಯೂ ಸ್ಮರಣೆ ಮಾಡ್ತೀವೋ ಬಿಡ್ತೀವೋ ಮಾಡೋದೇ ಇಲ್ಲ. ಕನಿಷ್ಠ ಪಕ್ಷ ಅವರ ಆರಾಧನೆ ನಿಮಿತ್ತ ಅವರ ಹೆಸರನ್ನಾದರೂ ಕೂಡ ತೆಗೆದುಕೊಳ್ಳದೇನೆ ಅದು ಬಾಯಲ್ಲಿ ಊಟವನ್ನ ಮಾಡಿದರೆ ಅದು ನೈವೇದ್ಯ ಆಗುವುದಿಲ್ಲ. ಅದನ್ನು ಭಗವಂತನ ನಿಂದನೆ ಮಾಡುವಂತಹ ಒಂದು ಅವ ಪ್ರಸಂಗ ಒದಗಿ ಬಂದಿತ್ತು. ಆದ್ದರಿಂದಾಗಿ ಆ ಟೀಕಾಕೃತ್ಪಾದರ ವಿಶೇಷವಾಗಿ ಮಾರ್ಗದರ್ಶಕರಾಗಿ ಟೀಕಾಕೃತ್ಪಾದರನ್ನು ಹೇಗೆ ಟೀಕೆ ಬರೆಯಬೇಕು ಅಂತ ಕೇಳಿದರೆ ಪದ್ಮನಾಭ ತೀರ್ಥರನ್ನು ನಾನು ಆಶ್ರಯಿಸಿದೆ ಅಂತ ಟೀಕಾಕೃತ್ಪಾದರು ಹೇಳ್ತಾರೆ. ಹೀಗಾಗಿ ಟೀಕಾಕೃತ್ಪಾದರಿಗೂ ಪ್ರಾಚೀನ ಟೀಕಾಕಾರರಾಗಿ ವಿಶೇಷವಾಗಿ ಹೇಳೋದಾದ್ರೆ ಮತ್ತೊಂದು ಮಹತ್ವದ ಒಂದು ಪದ್ಮನಾಭ ತೀರ್ಥರಲ್ಲಿ ವಿಶೇಷತೆ ಅಂದ್ರೆ ಆಚಾರ್ಯರ ಅಂತರಂಗವನ್ನ ಹೇಗೆ ಬಿಡಿಸಬೇಕು ಅಂತನ್ನುವುದನ್ನ ಕಲಿಸಿದ್ದು ಎಲ್ಲರಿಗೂ ಕೂಡ ಪದ್ಮನಾಭ ತೀರ್ಥರು. ಯಾಕಂದ್ರೆ ಮೊಟ್ಟ ಮೊಟ್ಟ ಮೊದಲಿನ ಟೀಕಾಕಾರರೇ ಅವರು. ಅಂತಹ ಪದ್ಮನಾಭ ತೀರ್ಥರ ವಿಶೇಷತೆಯನ್ನ ಶೋಭನ ಭಟ್ಟರಾಗಿ ಅವರು ಆಚಾರ್ಯರಲ್ಲಿ ವಿಶೇಷವಾಗಿ ಏನಂತಾರೆ, ವಾದವಾಕ್ಯ ವಾಕ್ಯಾರ್ಥವನ್ನು ಮಾಡಿ ಮನಸೋತು ಪಾದಾಕ್ರಾಂತರಾಗಿ ಶಿಷ್ಯರಾಗಿ ಬಂದಿರತಕ್ಕಂಥವರು. ಅವರಲ್ಲಿ ವೈರಾಗ್ಯವಾಗ್ಯೋ ಮಮ ಪದ್ಮನಾಭ ಅಂತನ್ನುವಂತಹದ್ದಂತಹ ದೊಡ್ಡ ಗುಣವನ್ನು ಆರಿಸಿಕೊಂಡ್ರು, ಅದನ್ನು ಆಚಾರ್ಯರಲ್ಲಿ ಕಂಡ್ರು, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರು. ಇದನ್ನು ನಾವು ಪದ್ಮನಾಭ ತೀರ್ಥರಿಂದ ಕಲಿತುಕೊಳ್ಳಬೇಕಾದ ಸಣ್ಣದಾಗಿರತಕ್ಕಂಥದ್ದು. ಅದು ನಿಜವಾಗಿ ವೈರಾಗ್ಯ ಗುಣ ದೊಡ್ಡದು, ಆದರೆ ಅದನ್ನು ಅಷ್ಟು ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ನನಗಾಗೋದಿಲ್ಲ. ಆದರೆ ಅವರಿಂದ ಹೇಗೆ ಒಬ್ಬೊಬ್ಬ ಗುರುಗಳ ಆರಾಧನೆಗಳು ನಡೆದಾಗ, ಅವರ ಉತ್ಸವಗಳು ನಡೆದಾಗ ಅವರಲ್ಲಿರುವ ಮಹಾಮಹಿಮೆಯನ್ನ ಕೇಳಿ ಬಿಡುವುದಲ್ಲ, ಕೇಳಿ ಸ್ವಲ್ಪ ಮಟ್ಟಿಗೆ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು. ಅದರಲ್ಲಿ ಇವರಲ್ಲಿ ಇರುವಂತಹ ಮಹಾವೈರಾಗ್ಯ ಅಷ್ಟು ಬೇಡ, ಇನ್ನು ನಮಗೆ ಏನು ಬೇರೆ ಹೆಚ್ಚಿನ ವೈರಾಗ್ಯ ಬೇಡ. ಪಕ್ಕದ ಎಲೆಗೆ ಎರಡು ಹೋಳಿಗೆ ಬಿದ್ದಾಗ ಬೇಜಾರು ಮಾಡ್ಕೊಳ್ಳೋದೇ ಇದ್ದಷ್ಟು ವೈರಾಗ್ಯ ಬಂದು ಬೇಕಾದಷ್ಟಾಯ್ತು, ಇಲ್ಲಂತನ್ನೋದಿಲ್ಲ. ಹಾಗೆ ಅಂತಹ ವೈರಾಗ್ಯ ಮೂರ್ತಿಗಳು ಅಂತ ಟೀಕಾಕೃತ್ಪಾದರನ್ನ ವರ್ಣನೆಯನ್ನ, ಟೀಕಾಕೃತ್ಪಾದರು ಪದ್ಮನಾಭ ತೀರ್ಥರನ್ನ ವರ್ಣನೆ ಮಾಡ್ತಾರೆ. ಅಂತಹ ಆರಾಧನೆ ಇವತ್ತು ಇವತ್ತು ಚತುರ್ದಶಿ ಅಮಾವಾಸ್ಯ ಬೇರೆ ದಿವಸದಲ್ಲಿ ಅದು ಅಶುಭ ಅಂತ ಕಂಡರೂ ಕೂಡ ಗುರುಗಳ ಸ್ಮರಣೆಯನ್ನ ಎಂದು ಮಾಡ್ತೇವೋ ಅಂದೇ ಶುಭ ದಿನ, ಪ್ರಶ್ನೆನೇ ಇಲ್ಲ. ಆದ್ದರಿಂದಾಗಿ ಇವತ್ತು ಅಮಾವಾಸ್ಯೆ ಆಗಿದ್ರೂ ಕೂಡ ಅಥವಾ ಚತುರ್ದಶಿ ಇದ್ದರೂ ಕೂಡ ಇದು ಶುಭ ದಿನವೇ. ಕಾರಣ ಒಂದೇ ಒಂದು, ಪದ್ಮನಾಭ ತೀರ್ಥರ ಆರಾಧನೆ ಮುಗಿದೋಯ್ತು. ಹಾಗೆ ಗುರುಗಳ ಆರಾಧನೆಯಿಂದ, ಗುರುಗಳ ಸ್ಮರಣೆಯಿಂದ ಎಲ್ಲವೂ ಕೂಡ ಶುಭವಾಗುತ್ತೆ ಅಂತನ್ನೋದನ್ನ ನಾವು ತಿಳಿದುಕೊಳ್ಳಬೇಕು. ಇನ್ನೊಂದಿದೆ ಇನ್ನೊಂದಿದೆ ನಮ್ಮ ಜನರಿಗೆ, ಈ ಪ್ರಾಂತದ ಜನರಿಗೆ ಅಮಾವಾಸ್ಯ ಸ್ವಲ್ಪ ಕೆಟ್ಟದ್ದಾಗಿ ಭಾವಿಸಿದರೆ ತಮಿಳುನಾಡು ಪ್ರಾಂತಕ್ಕೆ ಹೋಗ್ಬೇಕು. ಅವರು ಅಮ ಏನೇ ಹೊಸ ತೆಗೆದುಕೊಳ್ಳಿ ಅವರೆಲ್ಲ ಅಮಿ ಅಮಾವಾಸ್ಯೆನೇ ಶುರು ಮಾಡ್ತಾರ ಅವ್ರು. ಯಾಕಂದ್ರೆ ಹುಣ್ಣಿಮೆ ಶುರು ಮಾಡಬಾರ್ದು ಅಂತ ಹೇಳ್ತಾರೆ. ಹುಣ್ಣಿಮೆಯಿಂದ ಮುಂದೆ ಮಾರನೇ ದಿವಸ ಕ್ಷೀಣ ಆಗ್ತಾ ಹೋಗುತ್ತೆ, ಅಮಾವಾಸ್ಯೆ ಆದ್ಮೇಲೆ ಮಾರನೇ ದಿವಸ ಬೆಳೀತಾ ಹೋಗುತ್ತೆ. ಅದಕ್ಕೆ ಅಮಾವಾಸ್ಯದಿಂದ ಶುರು ಆದ್ರೆ ಮುಂದೆಲ್ಲ ಒಳ್ಳೇದಾಗುತ್ತೆ ಅಂತ ಅನ್ನೋದು. ಹಾಗ ಆ ಪ್ರಾಂತದ ಒಂದು ಉದ್ದೇಶವನ್ನು ಇಟ್ಟುಕೊಂಡ್ರು ಕೂಡ ಈ ಗುರುಗಳ ಸ್ಮರಣೆ ಇವತ್ತು ಮಾಡಿತ್ತು ಅಂದ್ರೆ ಅದು ಮುಂದೆ ಬೆಳವಣಿಗೆ ಆಗ್ತಾ ಮುಂದೆ ನಮ್ಮ ಜೀವನದಲ್ಲಿ ಆಗಲಿ ಅಂತ ಅನ್ನೋದಕ್ಕಾಗಿ ಪದ್ಮನಾಭ ತೀರ್ಥರ ಅಮಾವಾಸ್ಯೆ ಆರಿಸಿಕೊಂಡ್ರೆ ಏನು ಅಂತ ಅನಿಸುತ್ತೆ. ಹೀಗಾಗಂತಹ ಗುರುಗಳ ಸ್ಮರಣೆ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನ ಪೂರ್ಣ ಮಾಡಿ, ಕಷ್ಟಗಳನ್ನು ಪರಿಹಾರವನ್ನು ಮಾಡಿ, ನಮಗೂ ತಕ್ಕ ಮಟ್ಟಿಗೆ ನಮ್ಮ ಯೋಗ್ಯತೆ ನಮಗೆ ಗೊತ್ತಿಲ್ಲ, ಆ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಆಚಾರ್ಯರ ಶಾಸ್ತ್ರಗಳ ಜ್ಞಾನ, ಜಗತ್ತಿನಲ್ಲಿ ವೈರಾಗ್ಯ, ದೇವರು ಭಗವಂತನ ಭಕ್ತರ ದಾಸರಲ್ಲಿ ಭಕ್ತಿಯನ್ನು ಕರುಣೆಯನ್ನು ಮಾಡಲಿ ಅಂತ ಹೇಳ್ತಾ ಅನೇನ ಭಾವಿಯ ಪುಣ್ಯಂ ಅವಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣ.